ಗೋಕಾಕ್ದಲ್ಲಿ ತಪ್ಪದ ಮೈಕ್ರೋ ಫೈನಾನ್ಸ್ ಕಿರುಕುಳ, ಊಟ ಮಾಡಲಿಕ್ಕೂ ಬಿಡುತ್ತಿಲ್ಲ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು. ಮೈಕ್ರೋ ಫೈನಾನ್ಸ್ಗಳಿಗೆ ಈಗಾಗಲೇ ಸಾಲ ಪಡೆದುಕೊಂಡವರಿಗೆ ಕಿರುಕುಳ ನೀಡದಂತೆ ಸುಗ್ರೀವಾಜ್ಞೆ ಹೊರಡಿಸಿದ್ರೂ ಸಹ ಗೋಕಾಕದಲ್ಲಿರುವ ಆದಿಜಾಂಬವ ನಗರದ ಮಲ್ಲವ್ವ ಬಸಪ್ಪ ಹುಚ್ಚನವರಿವರಿಗೆ ಸ್ಪಂದನಾ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ತಪ್ಪುತ್ತಿಲ್ಲ. ಮುಂಜಾನೆ ಬಂದು ಸಂಜೆ ಹೋಗುತ್ತಾರೆ, ಊಟ ಮಾಡಲಿಕ್ಕೂ ಕೂಡ ಕೊಡುತ್ತಿಲ್ಲ. ಕೇವಲ ಒಂದು ಬಾಕಿ ಕಂತಿಗೆ ಗ್ರಾಹಕರಿಗೆ ಈ ರೀತಿ ಕಿರುಕುಳ ನೀಡುತ್ತಿದ್ದಾರೆಂದು ನೊಂದ ಗ್ರಾಹಕರು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಯಾವ ರೀತಿ ನಿಮ್ಗೆ ತ್ರಾಸ ಮಾಡತ್ತಾರೋ, ಎದಕ್ಕೆ ಸಲುವಾಗಿ?
ನಾವು ತುಂಬ ತಂದ್ರೆ ನಮಗೆ ಹರ್ಯಾಗದ ಬಂದ್ ಕೂತಾರ ಅವ್ರಿ. ಒಟ್ಟು ತುಂಬ ನಮ್ ಕೇಳವಾರು. ಒಂದ್ ಕಂತ ಐತ್ರಿ ಏನ್ರಿ, ಒಂದ್ ಕಂತ ಆಗಿರಿ, ಮುಂದಿನ ಕಂತ ಎಲ್ಲ ಕೂಡ್ಸ್ಕೊಳ್ತಲ್ಲ ನಿಮ್ದೆಲ್ಲ ಬಗೆಹರಿಸ್ತಂದ್ರೆ ನಾವ್ ಹೇಳಕ್ ಸದಾ ಈ ಕೂತಿಗೆ ನಮ್ಮ ಕಾಳತಾರ್ರಿ. ನಮ್ ಕಿಮ್ಮತ್ತ ಮರಾದಿ ಕಾಳತಾರ. ರಾತ್ರಿ 8-9 ತನಕ ಕುಂಡತಾರ್ರಿ, ಬರತ್ತಾರ ಅಂತ ಹೇಳ್ತಾರ ನಿಮಗ್ರಿ.
ಎಷ್ಟು ಕಂತು ಬಾಕಿ ಉಳಿತೈತಿ?
ರಾತ್ರಿ 9 ಗಂಟೆ ಐತ್ರಿ, 9 ಕಂತ ಐತ್ರಿ. ಈಗ ಒಂದ್ ಕಂತ ಒಂದ ಕಂತ ನಮ್ದು ಫೇಲ್ ಆಗೈತ್ರಿ.
ಇವತ್ತೊಂದ
ಒಂದು ಕಂತು ತುಂಬಿಸ್ತೀವಿ.
ಒಂದ್ ಕಂತಿಗೆ ಹಿಂಗ್ ಬಂದಾರ್ರಿ.
ಒಂದ್ ತಿಂಗ್ಳು ರೊಕ್ಕದ ಕೈರಿ ಇಲ್ಲ ಅಂದ್ರು.
ಈಗ ಮುಂಜಾನೆ ಎಷ್ಟು ಗಂಟೆಗೆ ಬರ್ತಾರ, ಎಷ್ಟು ಗಂಟೆಗೆ?
ಮುಂಜಾನೆ ಬಂದ್ರೆ ಚಂಚಲ ಕುಂಡತಾರ, ರಾತ್ರಿ 9 ಇರತ್ತಾರ ಅವ್ರಿ.
ಅಷ್ಟೇ ಅಲ್ಲ, ನಾಳೆ ತುಂಬುತ್ತೇವೆ ಅಂದ್ರೂ ಸಹ ಸ್ಪಂದನಾ ಮೈಕ್ರೋ ಫೈನಾನ್ಸ್ ಇವರಿಂದ ದಿನನಿತ್ಯ ತೊಂದರೆ ಸಹಿಸಲಾಗುತ್ತಿಲ್ಲ ಎಂದು ಸಾಲಗಾರ ಮಲ್ಲವ್ವ ಪತಿ ಬಸಪ್ಪ ಹುಚ್ಚನವರ್ ಅವರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಮೈಕ್ರೋ ಫೈನಾನ್ಸ್ ಇವರಿಗೆ ಸರ್ಕಾರದ ಆದೇಶ ಲೆಕ್ಕಕ್ಕಿಲ್ಲ ಎಂದು ಕಾಣಿಸುತ್ತಿದೆ. ಸ್ಥಳೀಯ ಪೊಲೀಸರು ಇವರ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಿದೆ. Manohar Megeri, KMM Kannada news, Gokak.